Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಮೂರನೇ ವಾರ ಸೇವೆಗೆ ರಾಯರ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ.
ಇಟ್ಕೊಡಿ. ನಿಮ್ಮ ತಟ್ಟೆ ಇಲ್ಲಿ ಹಣ್ಣಿನ ತಟ್ಟೆ, ಈ ತಟ್ಟೆ, ಈ ತಟ್ಟೆ.
ಸೊ ಇಲ್ಲಿ ನಾಲ್ಕನೇ ವಾರದ ಸೇವೆ ಮುಗಿಸಿದ್ವಿ. ಅದಾದಮೇಲೆ ಮನೆ ಕಡೆ ಹೊರಡೋಣ ಅಂತ ಹೊರಟ್ವಿ. ಸೊ ತುಂಬ ಬಿಸಿಲಿತ್ತಲ್ವ, ಸೊ ಹಾಗಾಗಿ ಹೋಗ್ತಾ ದಾರೀಲಿ ಎಳ್ನೀರು ಕುಡಿಯೋಣ ಅಂತ ಅಂದ್ಕೊಂಡು ಗಾಡಿ ನಿಲ್ಲಿಸಿದ್ವಿ.
ಓಪನ್ ಮಾಡಲು.
ಸೊ ತುಂಬ ಬಿಸಿಲಿತ್ತಲ್ವ, ಸೊ ಹಾಗಾಗಿ ಅಲ್ಲಿ ಎಳ್ನೀರು ಕುಡಿದ್ವಿ. ಅಲ್ಲಿಂದ ಒಂದು ಪಾರ್ಸೆಲ್ ತಗೊಂಡು ಯಶವಂತಪುರ ಕಡೆ ಹೊರಟ್ವಿ. ಐಟಮ್ ತಗೋಬೇಕಾಗಿತ್ತು ಮನೆಗೆ. ಹೋಗ್ತಾ ದಾರಿಲಿ ಪೈನಾಪಲ್ ಮಾರ್ತಿದ್ರು, ಸೊ ತಿನ್ನೋಕ್ಕೆ ಅಂತ ಪೈನಾಪಲ್ ತೊಗೊಂಡ್ವಿ. ಸೊ ಅಲ್ಲೇ ಕಟ್ ಮಾಡಿಸ್ಬಿಟ್ಟು ಒಂದು ಕವರ್ಗೆ ಹಾಕ್ಕೊಂಡು ಹೋಗ್ತಾ ತಿನ್ಕೊಂಡು ಹೋಗೋಣ ಅಂತ ಸೊ ಕಟ್ ಮಾಡಿಸಿದ್ವಿ ಪೈನಾಪಲ್ನ. ಸೊ ಅಲ್ಲಿಂದ ಯಶವಂತಪುರ ಕಡೆ ಬಂದ್ವಿ. ಮನೆಗೆ ಒಂಚೂರು ರೇಷನ್ ಐಟಮ್ ಬೇಕಾಗಿತ್ತು, ಸೊ ಹಾಗಾಗಿ ಅದು ತರಕ್ಕೆ ಹೋಗ್ತಿರೋದು. ಸೊ ಮನೆಗೆ ಒಂಚೂರು ರೇಷನ್ ಇರಲಿಲ್ಲ. ಸೊ ಕಡಲೆ ಬೀಜ, ದಪ್ಪ ಕಡಲೆ ಎಲ್ಲ ಇರಲಿಲ್ಲ. ಹಾಗಾಗಿ ಹೇಗೋ ಯಶವಂತಪುರ ಹತ್ರ ಇದ್ದೀವಂತ RMC ಒಳಗಡೆ ಹೋದ್ವಿ. ಇವೆಲ್ಲ ದಿನಸಿ ಐಟಮ್ ತರೋಕ್ಕೆ. ಸ್ವಲ್ಪ ಡಿ ಮಾರ್ಟಿಗೆ ಹೋಗಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ ಟೈಮ್ ಇಲ್ಲದೆ ಇರೋದಕ್ಕೆ. ಸೊ ಹಾಗಾಗಿ ಇಲ್ಲೇ ಒಂದು ಸ್ವಲ್ಪ ತಗೊಂಡು ನೆಕ್ಸ್ಟ್ ಮಂತ್ ಹೋಗೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ತಗೊಳಕ್ಕೆ ಅಂತ ಬಂದ್ವಿ. ಎಷ್ಟು ಕೆಜಿ?
ಬಾದಾಮಿ ಏನು ರೇಟ್ ಅಣ್ಣ? ಹೇಗಿದೆ ಬಾದಾಮಿ? ಬಾದಾಮಿ ಏನೆಲ್ಲ 700 800 ಮೇಲೆ ಇದೆಯಾ?
ಅರ್ಧ ಕೆಜಿ ಸಾಕು.
10 ಕೆಜಿ ಒಂದೆರಡು ಕವರ್ ಕೊಡಿ.
ಅಲ್ಲೆಲ್ಲ ದಿನಸಿದು ತಗೊಂಡು, ಸೊ ಇವತ್ತು ಬೆಳ್ಳುಳ್ಳಿ ಈರುಳ್ಳಿ ತಿನ್ನಂಗಿಲ್ಲ, ಹಾಗಾಗಿ ಫ್ರೂಟ್ಸ್ ತಗೋಬೇಕಾಗಿತ್ತು. ಫ್ರೂಟ್ಸು ಬಾಳೆಹಣ್ಣು ಬೇಕಾಗಿತ್ತು, ಹಾಗಾಗಿ ಬಾಳೆಹಣ್ಣು ತರೋಕ್ಕೆ ಅಂತ ಬಂದ್ವಿ. ಸೊ ಬಾಳೆಹಣ್ಣು ಬೇಕಾಗಿತ್ತು, ಹಾಗಾಗಿ ಅಲ್ಲಿ 1 ಕೆಜಿ ಬಾಳೆಹಣ್ಣು ತಗೊಂಡು, ಸೊ ಮನೆಗೆ ಒಂಚೂರು ಮೆಣಸಿನ್ಕಾಯಿ ಆಮೇಲೆ ಸೊಪ್ಪೆಲ್ಲ ಬೇಕಾಗಿತ್ತು, ಅದನ್ನೆಲ್ಲ ಅಲ್ಲೇ ತಗೊಂಡ್ವಿ RMCಲಿ.
ಬೋನಿ देखो इधर आया ना.
ಸೊ ಯಶವಂತಪುರದಲ್ಲಿ ತರಕಾರಿ ಆಮೇಲೆ ದಿನಸಿ ಐಟಮ್ ಎಲ್ಲ ತಗೊಂಡು ಮನೆ ಕಡೆ ಹೊರಟಿದ್ದೀವಿ ಈಗ. ಇದು ನನ್ನ ಡೇ ವ್ಲಾಗು. ಈ ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.